ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ, ಪವರ್ಫುಲ್ ಆಗಿರುವಂಥ Hair pack ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಮೆಂತೆಕಾಳು ನೆನೆಸಿ ಇಟ್ಟಿದ್ದೀನಿ. ನಾನಿವಾಗ ಬೆಳಿಗ್ಗೆ ರೆಡಿ ಮಾಡ್ತಾ ಇದ್ದೀನಿ, ಹಾಗಾಗಿ ನೈಟ್ ನೆನೆ ಇಟ್ಟಿದ್ದೀನಿ. ನಂತರ ದಾಸವಾಳ ಎಲೆ ತೊಗೊಂಡಿದ್ದೀನಿ, 20ರಿಂದ 25. ಒಂದು ಹಿಡಿ ಕರಿಬೇವು ನೀಟಾಗಿ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಒಂದು ನೆಲ್ಲಿಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ 1 ಟೀ ಕಪ್ ಮಜ್ಜಿಗೆ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ತರಿತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ Hair pack ನೀಟಾಗಿ ಸೆಟ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ ನಾನು ಯಾವ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಂತ. ಇಲ್ಲಿ ನಾನು ಗ್ರೈಂಡ್ ಮಾಡಿರುವಂಥ ಪೇಸ್ಟ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ನಿಮಗೇನಾದರೂ ಯೆಲ್ಲೋ ಕಲರ್ ಬೇಡ ಅನಿಸಿದರೆ ಸ್ಕಿಪ್ ಕೂಡ ಮಾಡಬಹುದು. ಯೆಲ್ಲೋ ಕಲರ್ ಹಾಕೋದ್ರಿಂದ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಒಂದು ಪೂರ್ತಿಯಾಗಿ ಎಗ್ ಹಾಕ್ಕೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಕರೆಕ್ಟಾಗಿ Hair pack ready ಆಯಿತು. ಇಲ್ಲಿ ನೋಡಿ, ನಾವು Hair pack ಹಾಕೋದಕ್ಕಿಂತ ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡಿರಬೇಕು, ಕೂದಲು ಗಂಟುಗಳು ಇರಬಾರ್ದು. ನನ್ನ ಹಾಗೆ ರೇಷ್ಮೆ ಥರ ನೀಳವಾಗಿ ಉದ್ದವಾಗಿ ಕೂದಲು ಬೇಕು ಅಂದರೆ ಈ ರೀತಿಯಾಗಿ ಒಳ್ಳೆ ಒಳ್ಳೆ ಹರ್ಬಲ್ Hair pack ಆಗಲಿ, ಹೇರ್ ಆಯಿಲ್ ಆಗಲಿ ಮನೆಯಲ್ಲೇ ರೆಡಿ ಮಾಡಿ ಅಪ್ಲೈ ಮಾಡ್ಕೋಬೇಕು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ತಂದು ನಾವು ಅಪ್ಲೈ ಮಾಡೋದ್ರಿಂದ ನಮಗೆ ತಾತ್ಕಾಲಿಕವಾಗಿ ರಿಸಲ್ಟ್ ಬರುತ್ತೆ, ಹಾಗೆ ಅದರಿಂದ ನಮಗೆ ದುಪ್ಪಟ್ಟಾಗಿ ಸೈಡ್ ಎಫೆಕ್ಟ್ ಆಗುತ್ತೆ. ಇಲ್ಲಿ ನೋಡಿ, ನಾನು Hair pack ಯಾವ ರೀತಿ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಮೇಲೆ ಮೇಲೆ Hair pack apply ಮಾಡಬಾರ್ದು, ನೀಟಾಗಿ ನಾವು ಕೂದಲನ್ನು ಬಿಡಿಸಿ Hair pack apply ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ಮೇನ್ ಪಾಯಿಂಟ್ ಏನಪ್ಪ ಅಂದರೆ ತಲೆ ಹೊಟ್ಟು ಆಗಿ ತುರಿಕೆ ಬರುತ್ತಲ್ಲ, ಅದು ಕಡಿಮೆಯಾಗುತ್ತೆ. ತುಂಬ ತಲೆ ಹೊಟ್ಟು ಆಗಿ ತುಂಬ ತಲೆ ತುರಿಕೆ ಬಂದರೆ ಕೂದಲು ಕೂಡ ಉದುರ್ತವೆ. ಹಾಗಾಗಿ ಈ ಪ್ಯಾಕನ್ನು ನೀವು ವಾರಕ್ಕೆ ಒಂದು ಸಾರಿ ಅಪ್ಲೈ ಮಾಡಿ. ತಲೆ ತುರಿಕೆನೂ ಕಡಿಮೆಯಾಗುತ್ತೆ, ತಲೆ ಹೊಟ್ಟು ಕೂಡ ಕಡಿಮೆಯಾಗುತ್ತೆ, ಕೂದಲು ಉದುರೋದು ಕೂಡ ಕಡಿಮೆಯಾಗುತ್ತೆ. ಕೂದಲು ಮುಟ್ಟಿದರೆ ಜಾರಬೇಕು, ಅಷ್ಟೊಂದು ಸ್ಮೂತಾಗಿ ಸಿಲ್ಕಿಯಾಗಿ ಶೈನಿಂಗಾಗಿ ಕಾಣ್ತವೆ.
ಕೂದಲು ಉದುರೋದಿಲ್ಲ, ತಲೆ ಹೊಟ್ಟು ಆಗೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ. ಕೂದಲು ಬಿಸಿಲಿಗೆ ಹೋಗಿ ಬಂದ ತಕ್ಷಣ ತುಂಬ ರಫ್ ಆಗ್ತವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ತುಂಬಾ ಪವರ್ಫುಲ್ಲಾಗಿರುವಂಥ ಹೇರ್ ಪ್ಯಾಕ್ ಇದು. ನೀವು ಹೇರ್ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಒಮ್ಮೆ ನೋಡಿ ಯಾವ ರೀತಿ ನಿಮಗೆ ರಿಸಲ್ಟ ಬರುತ್ತೆ ಅಂತ ನನಗೆ ಕಮೆಂಟ್ ಹಾಕಿ. ಫ್ರೆಂಡ್ಸ್, ನನ್ನ ಕೂದಲನ್ನು ನೋಡಿ ಎಷ್ಟು ಉದ್ದವಾಗಿ ಹಾಗೆ ಶೈನಿಂಗಾಗಿ ಬೆಳೆದಿವೆ ಅಂತ. ನಾನಂತೂ ಯಾವುದೇ ರೀತಿ ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ತಂದು ಅಪ್ಲೈ ಮಾಡೋದಿಲ್ಲ. ಇದೇ ರೀತಿ ನಾನು ಮನೆಯಲ್ಲೇ ಒಳ್ಳೆ ಒಳ್ಳೆ hair oil, hair pack ready ಮಾಡಿ ಅಪ್ಲೈ ಮಾಡ್ಕೊಳ್ತೀನಿ. ನನಗೆ ಥೈರಾಯ್ಡ್ ಸಮಸ್ಯೆ ಇರೋದ್ರಿಂದ ಕೂದಲು ತುಂಬಾ ಉದುರ್ತವೆ. ಹಾಗೆ ಬಿಟ್ಟರೆ ತಲೆಯೆಲ್ಲ ಬೋಳಾಗುತ್ತೆ ನೋಡಿ ಫ್ರೆಂಡ್ಸ್. ನಾನು ಈ ರೀತಿ ಒಳ್ಳೆ ಒಳ್ಳೆ herbal hair pack, hair oil apply ಮಾಡೋದ್ರಿಂದ ಕೂದಲು ಕೂಡ ಉದುರೋದಿಲ್ಲ, ಹಾಗೆ ಕೂದಲು ಕೂಡ ತುಂಬ ಬೆಳ್ಳಗೆ ಆಗೋದಿಲ್ಲ. ಹಾಗೇನಾದರೂ ಮಧ್ಯೆ ಮಧ್ಯೆ ಒಂದೊಂದು ಬಿಳಿ ಕೂದಲು ಆದರೆ ನಾನು ಮನೆಯಲ್ಲೇ ಹೇರ್ ಡೈ ರೆಡಿ ಮಾಡಿ ಅಪ್ಲೈ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಹೇರ್ ಪ್ಯಾಕ್ ಅಪ್ಲೈ ಮಾಡಿಕೊಂಡು 4 ತಾಸು ಬಿಡಿ. ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲನ್ನು ನ್ಯಾಚುರಲ್ಲಾಗಿ ಒಣಗಿಸ್ಕೋಬೇಕು. ತುಂಬ ಬಿಸಿಲಿಗಾಗಲಿ, ಫ್ಯಾನಿನ ಗಾಳಿಗಾಗಲಿ, ಹೇರ್ ಡ್ರೈಯರಿಂದಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಅದು ಕೂಡ ನಮ್ಮ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ತುಂಬ ತಲೆ ಹೊಟ್ಟು ಆಗಿ ತಲೆ ತುರಿಕೆ ಬರ್ತಾಯಿದ್ರೆ, ಹಾಗೆ ಕೂದಲು ತುಂಬ ಉದುರ್ತಾ ಇದ್ದರೆ ವಾರಕ್ಕೆ ಒಂದು ಬಾರಿ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಸಮಸ್ಯೆ ಇಲ್ಲ ಅಂದರೆ ತಿಂಗಳಲ್ಲಿ 2 ಸಾರಿ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳಿ. 1 ರೂಪಾಯಿ ಕೂಡ ಖರ್ಚಿಲ್ಲದೆ ಪ್ಯಾಕ್ ರೆಡಿ ಆಗ್ತದೆ, ಹಾಗೆ ಸಮಸ್ಯೆ ಕೂಡ ದೂರ ಆಗ್ತದೆ ನೋಡಿ ಫ್ರೆಂಡ್ಸ್. ನನಗಂತೂ 100% ವರ್ಕ್ ಆಗಿದೆ, ನಿಮಗೂ ಕೂಡ ವರ್ಕ್ ಆಗುತ್ತೆ. ಈ ಪ್ಯಾಕ್ ಅಪ್ಲೈ ಮಾಡೋದಕ್ಕೆ ವಯಸ್ಸಿನ ಅಂತರ ಇಲ್ಲ. 5 ವರ್ಷದ ಮೇಲ್ಪಟ್ಟಿನಿಂದ ಎಲ್ಲರೂ ಈ ಪ್ಯಾಕ್ ಅಪ್ಲೈ ಮಾಡ್ಕೋಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಹಾಗೆ ಈ ಹೇರ್ ಪ್ಯಾಕನ್ನು ಗಂಡ್ಮಕ್ಳು ಕೂಡ ಅಪ್ಲೈ ಮಾಡ್ಕೋಬಹುದು. ಇಲ್ಲಿ ನೋಡಿ, ಈ ರೀತಿಯಾಗಿ ನಾವು ಹೇರ್ ಪ್ಯಾಕ್ ಅಪ್ಲೈ ಮಾಡ್ಕೋಬೇಕು. ಸ್ವಲ್ಪ ಕೂಡ ಗ್ಯಾಪ್ ಬಿಡಬಾರ್ದು. ಹೇರ್ ಪ್ಯಾಕ್ ಅಪ್ಲೈ ಮಾಡಿಕೊಂಡು 4 ತಾಸು ನಾವು ಹಾಗೆ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಮನೆ ಕೆಲಸ ಇರ್ತಾವಲ್ಲ, ಹಾಗಾಗಿ ಈ ರೀತಿ ನಾವು ಕವರ್ ಪ್ಯಾಕ್ ಮಾಡ್ಕೋಬೇಕು. ನಿಮ್ಮ ಹತ್ರ ಶವರ್ ಕ್ಯಾಪ್ ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡಿದ್ದೀನಿ. ಈ ರೀತಿ ಕವರ್ ಹಾಕ್ಕೊಳ್ಳೋದ್ರಿಂದ ನಮಗೆ ಕೆಲಸ ಮಾಡೋದಕ್ಕೆ ಅಡ್ಡಿ ಆಗೋದಿಲ್ಲ.
ಫ್ರೆಂಡ್ಸ್, ನಾನು ಇದೇ ರೀತಿ ಒಳ್ಳೆ ಒಳ್ಳೆ ಕುಕ್ಕಿಂಗ್ ವಿಡಿಯೋ, ಬ್ಯೂಟಿ ಟಿಪ್ಸ್ ಹಾಗೆ ಹೇರ್ ಕೇರ್ ಟಿಪ್ಸ್ ಕೂಡ ಶೇರ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಶೇರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ತುಂಬ ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡೋದಿಲ್ಲ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು.